ನಮಸ್ಕಾರ ಸ್ನೇಹಿತರೆ, Info Globalನ ಇನ್ನೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ನಾವಿವತ್ತು ಭಾರತದ ತಮಿಳುನಾಡಿನ ಧನುಷ್ಕೋಟಿಯಲ್ಲಿರುವ ಗೋಸ್ಟ್ ಸಿಟಿಯ ಬಗ್ಗೆ ಮಾತಾಡ್ತಾ ಇದ್ದೀವಿ. ಇದು ಒಂದು ಆಕರ್ಷಕ ಹಾಗೂ ವಿಲಕ್ಷಣ ತಾಣವಾಗಿದೆ. ಬನ್ನಿ, ಇದ್ರ ಬಗ್ಗೆ ಒಂದು 7 ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ ಬಗ್ಗೆ ತಿಳ್ಕೊಬರೋಣ. ಫ್ಯಾಕ್ಟ್ ನಂಬರ್ 1, Dhanushkodi ಒಂದು ಅಭಿವೃದ್ಧಿ ಹೊಂದುತ್ತಿರುವ ಪಟ್ಟಣವಾಗಿತ್ತು. ಆದರೆ 1964ರಲ್ಲಿ ಬೃಹತ್ ಚಂಡಮಾರುತದಿಂದ ಸಂಪೂರ್ಣವಾಗಿ ನಾಶವಾಯಿತು. ಚಂಡಮಾರುತದ ಪ್ರಭಾವದಿಂದ ಇದು ವಾಸಕ್ಕೆ ಯೋಗ್ಯವಲ್ಲ. ಫ್ಯಾಕ್ಟ್ ನಂಬರ್ 2, ಹಿಂದೂ ಪುರಾಣಗಳ ಪ್ರಕಾರ ಧನುಷ್ಕೋಟಿ ರಾಮಾಯಣದಲ್ಲಿ ತಿಳಿಸಿದಂತೆ ಶ್ರೀಲಂಕಾ ತಲುಪಲು ರಾಮಸೇತು ಸೇತುವೆ ನಿರ್ಮಿಸಲು ಭಗವಾನ್ ಶ್ರೀರಾಮನು ಹನುಮಂತನಿಗೆ ಆದೇಶಿಸಿದನು. ಫ್ಯಾಕ್ಟ್ ನಂಬರ್ 3, ಧನುಷ್ಕೋಟಿಗೆ ರಸ್ತೆ ಮೂಲಕ ಮಾತ್ರ ತಲುಪಬಹುದು. ಧನುಷ್ಕೋಟಿ ಒಂದು ಪ್ರತ್ಯೇಕ ಭೂಮಿಯಾಗಿದ್ದು ರಾಮೇಶ್ವರಂನಿಂದ 20 ಕಿಲೋಮೀಟರ್ ಎರಡೂ ಕಡೆ ಸಮುದ್ರದಿಂದ ಆವೃತವಾದ ಕಿರಿದಾದ ರಸ್ತೆಯ ಮೂಲಕ ತಲುಪಬಹುದು. ಫ್ಯಾಕ್ಟ್ ನಂಬರ್ 4, ಇಲ್ಲಿ ಯಾರೂ ಶಾಶ್ವತ ನಿವಾಸಿಗಳು ಇಲ್ಲ. ಇದರ ದೂರ ಹಾಗೂ ಕಠಿಣ ಪರಿಸ್ಥಿತಿಯಿಂದ ಧನುಷ್ಕೋಟಿಯಲ್ಲಿ ಯಾರೂ ವಾಸಿಸುವಂತಿಲ್ಲ. ಕೆಲವೇ ಕೆಲವು ಮೀನುಗಾರರು ಮಾತ್ರ ತಾತ್ಕಾಲಿಕವಾಗಿ ಭೇಟಿ ನೀಡುತ್ತಾರೆ. ಫ್ಯಾಕ್ಟ್ ನಂಬರ್ 5, ಈಗಿನ ಚರ್ಚ್, ರೈಲ್ವೆ ನಿಲ್ದಾಣ ಮತ್ತು ಅಂಚೆ ಕಚೇರಿ ಅವಶೇಷಗಳು ಒಮ್ಮೆ ಜನಗಳಿಂದ ತುಂಬಿ ಹರಿಯುತ್ತಿದ್ದುದು ಈಗ ನೆನಪು ಮಾತ್ರ. ಈ ಅವಶೇಷಗಳು ಅನೇಕ ಪ್ರವಾಸಿಗರು ಮತ್ತು ಇತಿಹಾಸ ತಜ್ಞರನ್ನು ಆಕರ್ಷಿಸುತ್ತಿವೆ. ಫ್ಯಾಕ್ಟ್ ನಂಬರ್ 6, ಇದು ಧನುಷ್ಕೋಟಿ ಎರಡು ಸಮುದ್ರಗಳ ಸಂಗಮ. ಬಂಗಾಳಕೊಲ್ಲಿ ಮತ್ತು ಹಿಂದೂ ಮಹಾಸಾಗರವು ಧನುಷ್ಕೋಟಿಯಲ್ಲಿ ಸಂಗಮವಾಗುತ್ತೆ. ಈ ಎರಡು ಸಮುದ್ರಗಳ ಸಂಗಮ ಒಂದು ಅದ್ಭುತ ನೋಟವನ್ನು ಸೃಷ್ಟಿಸುತ್ತದೆ. ಫ್ಯಾಕ್ಟ್ ನಂಬರ್ 7, ಕಟ್ಟುನಿಟ್ಟಾದ ಪ್ರವೇಶ ನಿರ್ಬಂಧ, ಸುರಕ್ಷತೆ ಕಾಳಜಿಯಿಂದ ಸಂದರ್ಶಕರಿಗೆ ರಾತ್ರಿ ಉಳಿಯಲು ಭಾರತ ಸರ್ಕಾರ ಅನುಮತಿ ನೀಡುವುದಿಲ್ಲ. ಸೂರ್ಯಾಸ್ತದ ಮೊದಲು ಈ ಪ್ರದೇಶವನ್ನು ಖಾಲಿ ಮಾಡಬೇಕು. ಈ ವಿಡಿಯೋ ಹೇಗನ್ನಿಸ್ತು ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನ್ನ ಪ್ರೆಸ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಜೈ ಹಿಂದ್.